ನಮಸ್ತೆ ಗೆಳೆಯರೇ, ಇದು ಶನಿವಾರದ ಬ್ಲಾಗ್. ಇವತ್ತು ಒಂದು ಅಂಗಡಿಗೆ ಹೋದೆ. ನನ್ನ ಫ್ರೆಂಡ್ ಹೇಳಿದ್ರು ಇಲ್ಲಿ ಅಂಗಡಿ ಇದೆ, ಒಂದು ತುಂಬ ಕಮ್ಮಿಗೆ ಎಲ್ಲ ಸಿಕ್ಕತ್ತೆ, ಹೋಗಿ ನೋಡ್ಕೊಂಡು ಬನ್ನಿ ಅಂತ ಹೇಳಿದರು. ಸರಿ ನೋಡೋಣ ಅಂತ ಹೋದ್ವಿ ನಾನು ನನ್ನ ಮಗಳು. ಬಟ್ ಚೆನ್ನಾಗಿತ್ತು ಐಟಮ್ಸ್ಗಳೆಲ್ಲ, ಕಮ್ಮಿ ಅಂತ ಏನು ಅನ್ನಿಸ್ಲಿಲ್ಲ. ಕೆಲವೊಂದು ಐಟಮ್ ಕಮ್ಮಿ ಇತ್ತು, ಕೆಲವೊಂದು ಐಟಮ್ ನಾರ್ಮಲ್ ಪ್ರೈಸಸ್ಸೇ ಇತ್ತು. ಎಲ್ಲ ಥರದ್ದು ಐಟಮ್ಸು ಇತ್ತು. ಚಿಕ್ಕ ಪ್ಲೇಟಿಂದ ದೊಡ್ಡ ಪ್ಲೇಟು, ಚಿಕ್ಕ ಲೋಟದಿಂದ ದೊಡ್ಡ ಲೋಟ, ಸ್ಪೂನ್ಸ್ಗಳು ಅಷ್ಟೇ ಎಲ್ಲ ಕಮ್ಮಿ ಕಮ್ಮಿಗೆ ಇತ್ತು. ಸ್ಪೂನ್ಸ್ಗಳು ಕಮ್ಮಿ ಅಂತ ಅನ್ನಿಸ್ತು ನನಗೆ. ದೊಡ್ಡ ದೊಡ್ಡ ಪಾತ್ರೆಗಳು, ಜರಡಿ ಮತ್ತು ಬಾಕ್ಸಸ್ಸು, ದೊಡ್ಡ ದೊಡ್ಡ ಸ್ಟೀಲ್ ಬಾಕ್ಸ್ಗಳು, ದೇವ್ರ ಮನೆಗೆ ಯೂಸ್ ಮಾಡೋ ಅಂಥ ಪಾತ್ರೆಗಳು, ಡಸ್ಟ್ಬಿನ್ನು, ಮ್ಯಾಟ್ಗಳು, ಮತ್ತು ಆಲ್ಮೋಸ್ಟ್ ಪ್ಲಾಸ್ಟಿಕ್ಕು ಸ್ಟೀಲು ಎರಡೂ ಸಮಾನೇ ಇತ್ತು. ನಾನು ಅಂದ್ಕೊಂಡೆ ಬರೀ ಪ್ಲಾಸ್ಟಿಕ್ಕೇ ಇರುತ್ತೆ ಅಂತ, ಬಟ್ ಇಲ್ಲ, ಸ್ಟೀಲು ಇತ್ತು. ಸ್ಟೀಲೂ ಜಾಸ್ತಿ ಐಟಮ್ಸ್ಗಳೇ ಇತ್ತು. ಇವ್ರ ಹತ್ರ ಏನು ಅಂದರೆ ಚಿಕ್ಕದ್ರಿಂದ ಹಿಡಿದು ಅದೇ ಸೈಜ್ ದೊಡ್ಡ ಐಟಮ್ಗಳವರೆಗೂ ಇದೆ. ಮ್ಯಾಟ್ಗಳು ಕೂಡ ಇದೆ, ಮತ್ತು ನಲ್ಲಿಗೆ ಯೂಸ್ ಮಾಡೋ ಪೈಪ್ಗಳು, ಪ್ರತಿಯೊಂದು ಐಟಮ್, ಇಂಥ ಐಟಮ್ ಇಂಥ ಇಲ್ಲ ಅಂತ ಇಲ್ಲ, ಎ ಟು ಝೆಡ್ ಐಟಮ್ಸ್ಗಳು ಇವ್ರ ಹತ್ರ ಎಲ್ಲ ಇದೆ. ಚೆನ್ನಾಗಿತ್ತು, ನನಗಿಷ್ಟ ಆಯಿತು. ಬಟ್ ಕಾಸ್ಟ್ ಏನು ಅಷ್ಟು ಕಮ್ಮಿ ಅಂತ ಅನ್ನಿಸ್ಲಿಲ್ಲ. ಕೆಲವೊಂದು ಐಟಮ್ ಕಮ್ಮಿ ಇದೆ, ತೊಗೊಳ್ಬೋದು. ಆಮೇಲೆ ಅಲ್ಲಿಂದ ಪಾರ್ಕ್ ಹೋದ್ ಹೋದ್ವಿ. ನನ್ನ ಮಗಳನ್ನ ಕರ್ಕೊಂಡು ಸ್ವಲ್ಪ ಹೊತ್ತು ಅವಳನ್ನ ಆಟಾಡ್ಸ್ಕೊಂಡು ಬರೋಣ ಅಂತ. ಅವಳಂತೂ ಅಲ್ಲಿ ಮಕ್ಳು ಆಡ್ತಾಯಿದ್ದಿದ್ದು ನೋಡಿ ಫುಲ್ಲು ಖುಷಿಯಾಗೋದ್ಲು. ಅವಳಿಗಂತೂ ಮನೆಗೆ ಬರೋಕ್ಕೆ ಮನಸ್ಸೇ ಇಲ್ಲ. ಎರಡು ಸತಿ ಓಡೋಗಿ ಓಡೋಗಿ ಹಿಡ್ಕೊಬಂದಿದ್ದೀನಿ ಅವಳನ್ನ. ಮನೆಗೆ ಬರ್ತಾಯಿಲ್ಲ ನೋಡಿ, ಎಷ್ಟು ಖುಷಿಯಿಂದ ಓಡಿ ಹೋಗ್ತಾ ಇದ್ದಾಳೆ. ಕರೀತಾ ಇದ್ರು ನಿಲ್ತಾ ಇಲ್ಲ, ಓಡಿ ಹೋಗ್ತಾ ಇದ್ದಾಳೆ. ಒಂಥರ ಮಕ್ಳಿಗೆ ಅವಾಗವಾಗ ಈ ಥರ ಹೊರಗಡೆ ಕರ್ಕೊಂಡೋದ್ರೆ ಖುಷಿಯಾಗಿರ್ತಾರೆ ಮಕ್ಕಳು. ಮತ್ತು ಮಕ್ಳುಗಳನ್ನ ಮಕ್ಕಳು ನೋಡಿದಾಗ ಅವ್ರಿಗಿನ್ನೂ ಒಂಥರ ಒಳ್ಳೆ ಫೀಲಿಂಗ್ ಬರುತ್ತೆ. ಮತ್ತು ಆಟ ಆಡ್ಕೊತಾರೆ, ಖುಷಿಯಾಗಿರ್ತಾರೆ ಸ್ವಲ್ಪ ಹೊತ್ತಾದ್ರೂ.
ರಾಯಿ ಹಿಡಿಕೆ ಮಾತಾಡ ಚಿಟ್ಟಿ ఉంది.
ನೀನು ಬರ್ತೀಯ ಆ ಥರ? ಬಂಗಾರಿ ಇಲ್ಲಿ, ಬಂಗಾರಿ ಸ್ಮೈಲ್.
ನಾನು ಮೋರಿಂತ ಬಂದಿದ್ದ ಇನ್ನೊಂದಿಲ್ಲ. ನಮ್ಗ ನಾನು ನಮ್ಗೆ ಆಟ.
ಏಯ್, ನಾವು ನಾವೇ ಬಿಟ್ಟಿದ್ದಲ್ಲಿ ಪಪ್ಪ ಮಮ್ಮ ಬಿಟ್ಟು. ಅಯ್ಯೋ ಹುಲಿ ಹುಲಿ ತಿನ್. ಏಯ್ ಬರಕ್ಕೆ. ಏಯ್ ಬಂದೆ. ನೀನಾ? ಏಯ್ ಏಯ್ ಬರ. ಅಯ್ಯೋ,
ಆ ಮಕ್ಕಳು ಮಾತಾಡ್ತಾ ಇದ್ದಿದ್ದು ಕೇಳಿಸ್ಕೊಂಡು ಅನ್ನಿಸ್ತು, ನಾವು ಹಿಂಗೆ ಮಾತಾಡ್ತಾ ಇದ್ದಿದ್ದು ಚಿಕ್ಕವರಿದ್ದಾಗೆಲ್ಲ, ನಮ್ಮದು ಅದು ಅಂತೆಲ್ಲ ಆವಾಜಗಳು ಹಾಕ್ಕೊಂಡು. ಅದೆಲ್ಲ ತುಂಬ ಒಂದು ಸಿಹಿ ನೆನಪುಗಳು. ನನ್ನ ಮಗಳಂತೂ ಬರ್ತಾನೇ ಇಲ್ಲ ಕರೆದ್ರೆ, ಆ ಹುಡುಗರಿಂದನೇ ಓಡೋಗ್ತಾ ಇದ್ದಾಳೆ. ಬಾಮ್ಮ ಹೋಗೋಣ ಟೈಮ್ ಆಗೋಗುತ್ತೆ ಅಂತ ಕರೆದ್ರೂ ಬರ್ತಾಯಿಲ್ಲ. ಆ ನಾಯಿ ಇವಳನ್ನ ಕಚ್ಚೋಕ್ಕೆ ಬರ್ತಾಯಿದೆ. ಆ ಕಚ್ಚೋಕ್ಕೆ ಬಂದ್ರೂ ಕೂಡ ತಿರುಗಿ ವಾಪಸ್ ಅದ್ರ ಹಿಂದೆನೇ ಹೋಗ್ತಾ ಇದ್ದಾಳೆ ನೋಡಿ ಅಲ್ಲಿ. ಎಷ್ಟು ಕರೆದ್ರೂ ಬರ್ತಾಯಿಲ್ಲ, ಅವಳದೇ ಖುಷಿ ಅವಳಲ್ಲಿದ್ಲು. ನಾನು ಮಗು ಆಟ ಆಡ್ಕೊಳ್ಳಿ ಅಂತ, ಯಾಕಂದರೆ ತುಂಬ ದಿವಸ ಆದಮೇಲೆ ಹೊರಗಡೆ ಅವಳನ್ನ ಕರ್ಕೊಂಡೋಗಿದ್ನಲ್ಲ, ಅದಕ್ಕೆ ಸರಿ ಆಟ ಆಡ್ಕೊಳ್ಳಿ ಅಂತ ಸ್ವಲ್ಪ ಹೊತ್ತು ಹಂಗೆ ನಾನು ಟೈಮ್ ಪಾಸ್ ಮಾಡಿದೆ. ಆಮೇಲೆ ಅಲ್ಲಿಂದ ಮನೆಗೆ ಬಂದೆ. ನಾನು ಪರ್ಚೇಸ್ ಮಾಡಿದ್ದೇನು ಅಂದರೆ ಒಂದು ಚಿಕ್ಕದು ಪಾಟು, ಆಮೇಲೆ ಮೂರು ಪ್ಲೇಟು, ದೇವ್ರದ್ದು ದೀಪದ ಕೆಳಗೆ ಇಡೋಣ ಅಂತ, ಆಮೇಲೆ ಪೈಪ್ದು ಮೂತಿ, ಸ್ಪೂನು, ಮತ್ತು ಕಣ್ಕಪ್ ಹಾಕ್ಕೊಳ್ಳೋಕ್ಕೆ ಒಂದು ಚಿಕ್ಕ ಡಬ್ಬ, ಮತ್ತು ಗ್ಯಾಸ್ ಒರೆಸ್ಕೊಳ್ಳೋಕ್ಕೆ ಒಂದು ಕ್ಲಾತು.